ಡೆಲ್ಲಿ ಬ್ಲಾಸ್ಟ್ ಅಲ್ಲ ಈಗ ಮೊನ್ನೆ ಡೆಲ್ಲಿನಲ್ಲಿ ಬ್ಲಾಸ್ಟ್ ಆಗಿ ಸುಮಾರು ಹದಿಮೂರು ಜನ ಜೀವ ಕಳ್ಕೊಂಡಿದ್ದಾರೆ ಆಮೇಲೆ ಈ ಒಂದು ಟೆರರಿಸ್ಟ್ ಆಕ್ಟಿವಿಟಿನ ಅದನ್ನು ಕೂಡ ಎಕ್ಸ್ ಕರೆಕ್ಟಾಗಿ ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ ಅವ್ರ ಮೇಲೆ ಆ್ಯಕ್ಷನ್ ತಗೊಂತೀವಿ ಅಂತ ಪ್ರಧಾನಮಂತ್ರಿಗಳು ಗೃಹ ಮಂತ್ರಿಗಳು ಕೂಡ ಹೇಳ್ತಾ ಇದ್ದಾರೆ ಬಟ್ ನಾವು ನಮ್ಮ ದೇಶದ ರಾಜಧಾನಿ ಡೆಲ್ಲಿ ಅದು ರೆಡ್ ಫೋರ್ಟ್ ಅನ್ನೋದು ಅಷ್ಟೊಂದು ಇಂಪಾರ್ಟೆನ್ಸ್ ಇರುವಂತಹ ಒಂದು ಮಾನ್ಯುಮೆಂಟಲ್ ಸೈಟ್ ಇದೆ ಅಲ್ಲಿ ಸುಮಾರು ಜನಸಂದಣಿ ಇದೆ ನಾನು ಕೂಡ ಡೆಲ್ಲಿಗೆ ಹೋದಾಗ ಒಂದು ತಿಂಗಳ ಕೆಳಗೆ ಅಲ್ಲಿ ದೇವಸ್ಥಾನಕ್ಕೂ ಹೋಗಿ ಬಂದಿದ್ದೀನಿ ಗೌರಿಶಂಕರ್ ದೇವಸ್ಥಾನಕ್ಕೆ ಎಕ್ಸಾಕ್ಟ್ ಸ್ಪಾಟ್ ಅಲ್ಲೇ ಹೂ ಹಣ್ಣು ಖರೀದಿ ಮಾಡಿ ದೇವಸ್ಥಾನಕ್ಕೆ ಹೋಗಿರೋದು ಸೊ ಇಂಥ ಜನಸಂದಣಿ ಪ್ರದೇಶದಲ್ಲಿ ಪೆಹಲ್ಗಾಮ್ ಆಯಿತು ಪುಲ್ವಾಮಾ ಆಯಿತು ಅದಾದಮೇಲೆ ಆಗ್ತಾ ಇರೋದು ಡೆಲ್ ಡೆಲ್ಲಿನಲ್ಲಿ ಟೆರರ್ ಅಟ್ಯಾಕ್ ಸೊ ಅದರಿಂದ ನಮ್ಮ ಹೋಮ್ ಮಿನಿಸ್ಟ್ರಿ ಡಿಫೆನ್ಸ್ ಮಿನಿಸ್ಟ್ರಿ ಇವರೆಲ್ಲರೂ ಎಚ್ಚೆತ್ಕೊಂಡು ದೇಶದಲ್ಲಿ ಟೆರರಿಸ್ಟ್ ಆಕ್ಟಿವಿಟೀಸ್ನ ಸರಿಯಾಗಿ ಟ್ರ್ಯಾಕ್ ಮಾಡಬೇಕು ನಮ್ಮ ಜನತೆಗೆ ಒಂದು ಸುರಕ್ಷಿತ ವಾತಾವರಣವನ್ನು ಅವ್ರು ಕಲ್ಪಿಸಬೇಕಾಗುತ್ತೆ ಅಲ್ಲ ನಿಮಗೇನು ಅನ್ಸುತ್ತೆ ಆಗ ನಾನು ಹೇಳೋದು ಇಂಟೆಲಿಜೆನ್ಸಿ ಫೇಲ್ಯೂರ್ ಅಂತಾನೆ ಇಟ್ ಈಸ್ ಕ್ಲಿಯರ್ಲಿ ಇಂಟೆಲಿಜೆನ್ಸಿ ಫೇಲ್ಯರ್ ನಾವು ಟ್ರ್ಯಾಕ್ ಮಾಡಿಕೊಂಡು ಈ ರೀತಿ ಇಷ್ಟೊಂದು ಕೆ ಜಿಗಟ್ಟಲೆ ಏನು ಎಕ್ಸ್ಪ್ಲೋಸಿವ್ ಮೆಟೀರಿಯಲ್ ರಿಕವರ್ ಮಾಡ್ತಾ ಇದ್ದಾರೆ ಒಂದು ಮೆಡಿಕಲ್ ಇನ್ಸ್ಟಿಟ್ಯೂಷನ್ನಲ್ಲಿ ಟೆರರಂದು ಅದು ಹೈಡ್ ಔಟ್ ಆಗ್ತಾ ಇದೆ ಸೊ ಇದನ್ನು ಐ ಥಿಂಕ್ ಅವರ್ ಹೋಮ್ ಮಿನಿಸ್ಟ್ರಿ ಅವರೆಲ್ಲ ಎಚ್ಚೆತ್ಕೊಂಡು ಅಂಥ ಸ್ಪಾಟ್ಸ್ನ ಐಡೆಂಟಿಫೈ ಮಾಡಬೇಕು ಒಂದು ನಾವು ಮಾಡಿದಂತಹ ಆಪ್ರೇಷನ್ ಸಿಂಧೂರ್ ಅದರ ಒಂದು ಆನ್ಸರ್ ಇದು ಅನ್ನೋ ಹಾಗೆ ಹೇಳಿದರು ಭಯೋತ್ಪಾದ ಭಯೋತ್ಪಾದಕರು ಹೌದ್ರೆ ಇಟ್ಸ್ ಎನ್ ಆನ್ಸರ್ ಫಾರ್ ದ ಆಪ್ರೇಷನ್ ಸಿಂಧೂರ್ ಆ್ಯಕ್ಟಿವಿಟಿ ಅಂತ ಸೊ ಇದ್ರ ಬಗ್ಗೆ ಕೂಡ ನಮ್ಮ ಕೇಂದ್ರ ಸರ್ಕಾರ ಇನ್ನೂ ಎಚ್ಚೆತ್ಕೊಂಡು ಕೆಲಸ ಮಾಡಿದರೆ ಇವತ್ತಿನ ಹದಿಮೂರು ಜನ ಅಂತ ಹೇಳ್ತಾ ಇದ್ದೀವಿ ಸೊ ಇದನ್ನು ಸರಿಯಾಗಿ ಟ್ರ್ಯಾಕ್ ಮಾಡಲಿಲ್ಲದ್ರೆ ಇಟ್ಸ್ ಗೋಯಿಂಗ್ ಟು ಬಿ ವೆರಿ ಡಿಫಿಕಲ್ಟ್ ಆಮೇಲೆ ನಮ್ಮ ಎಲ್ಲ ಸಿಟಿಸನ್ಸು ಸ್ಪೆಷಲಿ ಅಲ್ಲಿ ಐದು ದೇವಸ್ ಐದು ಬೇರೆ ಬೇರೆ ಧರ್ಮದ ಒಂದು ಚರ್ಚ್ ಇದೆ ಗುರುದ್ವಾರ ಇದೆ ನಾನು ಅದನ್ನ ನೋಡಿ ಚಾಂದ್ನಿ ಚೌಕ್ ಅಲ್ರ ಚಾಂದ್ನಿ ಚೌಕ್ನಲ್ಲಿ ಅದನ್ನ ನೋಡೇ ಖುಷಿಯಾಯಿತು ಗೌರಿಶಂಕರ್ ದೇವಸ್ಥಾನಕ್ಕೆ ಹೋದಾಗ ಸೊ ಈ ರೀತಿ ಒಂದು ನ್ಯಾಷನಲ್ ಇಂಟಿಗ್ರೇಷನ್ ಅಂತ ನಾವೇನು ಹೇಳ್ತೀವಲ್ಲ ಅದ್ರದ್ದು ಒಂದು ಎಕ್ಸಾಂಪಲ್ ಇತ್ತು ಎಲ್ಲ ಧರ್ಮದ ಜನರು ಕೂಡ ಅಲ್ಲಿ ವಿಸಿಟ್ ಮಾಡ್ತಾರೆ ಅಲ್ಲೇ ಟೆರರಿಸ್ಟು ಅಟ್ಯಾಕ್ ಮಾಡ್ತಾ ಇದ್ದಾರೆ ಅಂದರೆ ನಮ್ಮ ಸೆಕ್ಯುರಿಟಿ ಇನ್ನೂ ಬಿಗಿಯಾಗಿರಬೇಕಿತ್ತು ಒಂದು ವ್ಯವಸ್ಥೆ ಫೇಲ್ಯೂರ್ ಅಂತಲೇ ನಾವೆಲ್ಲರೂ ಹೇಳ್ತಾರೆ